ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ನಾಗರಾಜ್ ವಿ ಬೈರಿ, ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಮೈಸೂರು ಘಟಕದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ತಮಗೆಲ್ಲ ಗೊತ್ತಿರೋ ಹಾಗೆ ಕುವೆಂಪುರವರು ಒಬ್ಬರು ದಾರ್ಶನಿಕರು. ಯಾಕೆ ಅಂತಂದರೆ ನಮ್ಮ ನಾಡಗೀತೆಯನ್ನು ಅವರ ಕಾಲೇಜು ವಿದ್ಯಾರ್ಥಿಯಾಗಿದ್ದಾಗಲೇ 20ನೇ ವರ್ಷದಲ್ಲಿ ಕರ್ನಾಟಕ 5 ಆಡಳಿತ ಪ್ರದೇಶದಲ್ಲಿ ಛಿದ್ರವಾಗಿದ್ದಂಥ ಕಾಲದಲ್ಲಿ ಭಾರತ ಸರ್ಕಾರಕ್ಕೆ, ಭಾರತಕ್ಕೆ ಸ್ವಾತಂತ್ರ್ಯ ಬಂದಿಲ್ಲದೆ ಇದ್ದಂಥ ಕಾಲದಲ್ಲೇ ಇದನ್ನು ರಚಿಸಿದವರು, ಕರ್ನಾಟಕ ಏಕೀಕರಣವಾಗಬೇಕು ಅಂತೇಳಿ. ಅಂಥ ಒಬ್ಬ ದಾರ್ಶನಿಕರು ಬರೆದಂಥ ಈ ನಾಡಗೀತೆಗೆ ಈಗ 100ರ ಸಂಭ್ರಮ. ಈ ಸಂಭ್ರಮದ ದಿನದಂದು ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದ ವತಿಯಿಂದ ಕವಿಗೋಷ್ಠಿಯಲ್ಲಿ ನಾಡಗೀತೆಗೆ 100ರ ಸಂಭ್ರಮ, ಸಾವಿರಾರು ಸ್ವರಗಳ ಸಂಗಮ ಹೆಸರಿನಲ್ಲಿ ಈ ಒಂದು ದಾಖಲೆಯ ಕಾರ್ಯಕ್ರಮ, ಇಡೀ ನಾಡಿಗೆ ಒಂದು ದಾಖಲೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದನ್ನು ಒಂದು ಕೋಆರ್ಡಿನೇಟ್ ಮಾಡುವಂಥ ವಿಷಯದಲ್ಲಿ ಈಗಾಗಲೇ ನಾವು ಕೂಡ ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಮೈಸೂರು ಘಟಕ ಅವರ ಜೊತೆ ಸಹಕಾರಿಯಾಗಿ ನಿಂತು ಎಲ್ಲರಲ್ಲೂ ಕೂಡ ಈ ಒಂದು ಗೀತೆ ಅತ್ಯುತ್ತಮ ರೀತಿಯಲ್ಲಿ ಬರಲಿಕ್ಕೆ ಏನು ಸಾಧ್ಯವೋ ಅದನ್ನು ಕೂಡ ನಾವು ಅವರ ಜೊತೆ ಕೈಗೂಡಿಸ್ತಾ ಇದ್ದೇವೆ. ಇವತ್ತು ಕೂಡ ಪ್ರಾಕ್ಟೀಸ್ ನಡೀತು. ನಾವು 22ನೇ ತಾರೀಕು ಕೂಡ ಎಲ್ಲರಲ್ಲೂ ಸಮಸ್ತ ಕಾಲೇಜಿನ ವಿದ್ಯಾರ್ಥಿಗಳು ಯಾರ್ಯಾರು ಕೂಡ ಇಲ್ಲಿ ಬರ್ತಾ ಇದ್ದೀರಿ, ಅವರು ಏನಾದರೂ ಕೂಡ ತಮಗೆ ಡೌಟ್ ಇದ್ರೆ ಇಲ್ಲಿ ಬಂದು ಪ್ರಾಕ್ಟೀಸ್ನಲ್ಲಿ ಭಾಗವಹಿಸಬಹುದು. ಅವತ್ತಿನ ದಿನ 23ನೇ ತಾರೀಕು ಎಲ್ಲರೂ ಕೂಡ ಒಂದು ಅತ್ಯುತ್ತಮ ರೀತಿಯಲ್ಲಿ ಈ ಒಂದು ನಾಡಗೀತೆ ಹೊರಹೊಮ್ಮಬೇಕು, ಮೈಸೂರಿಗೆ ಒಂದು ಹೆಸರು ಬರಬೇಕು, ಕವಿಗೋಷ್ಠಿಗೆ ದಸರಾಕ್ಕೆ ಒಂದು ಗೌರವವನ್ನು ಹೆಚ್ಚು ಮಾಡಬೇಕು, ನಾಡಗೀತೆಗೆ ಒಂದು ಅತ್ಯುತ್ತಮವಾದ ಒಂದು ಗೌರವವನ್ನು ಕೊಡಬೇಕು ಅಂತ ಒಂದು ಅಭಿಷ್ಟೆಯೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಕೈಗೂಡಿಸೋಣ. ಈ ಒಂದು ನಾಡಗೀತೆಯನ್ನು ತಾವು ಯೂಟ್ಯೂಬ್ನಲ್ಲೂ ಕೂಡ ಡೌನ್ಲೋಡ್ ಮಾಡ್ಕೊಳ್ಬೋದು. ಅದರಲ್ಲಿ ಸರ್ಕಾರಿ ಮಾನ್ಯತೆಯನ್ನು ಪಡೆದಂಥ 2 ನಿಮಿಷ 30 ಸೆಕೆಂಡುಗಳ ಯೂಟ್ಯೂಬ್ನಲ್ಲಿ ಸಿಗ್ತದೆ, ಅದರಲ್ಲೂ ಪ್ರಾಕ್ಟೀಸ್ ಮಾಡ್ಬೋದು. ಇಲ್ಲಿ ನೈಜ ಸಂಗೀತದಲ್ಲಿ ಅದನ್ನು ಹಾಡಬೇಕಾಗ್ತದೆ. ಜೊತೆಗೆ ಇದಕ್ಕೆ ಒಂದು ಡ್ರೆಸ್ ಕೋಡ್ ಕೂಡ ಇದೆ. ಮಕ್ಕಳು ಕಾಲೇಜವರು ಯಾರ್ಯಾರಿದ್ದಾರೋ ಅವರವರು ಅವ್ರವ್ರ ಕಾಲೇಜನ್ನ ಡ್ರೆಸ್ ಕೋಡಲ್ಲಿ ಬರ್ಬೋದು. ಬಟ್ ಮುಖ್ಯ ಒಂದು ವೇದಿಕೆಯಲ್ಲಿ ಹಾಡ್ತಾ ಇರೋಂಥವ್ರಿಗೆ ಇದರಲ್ಲಿ ಒಂದು ಕನ್ನಡದ ಬಣ್ಣ ಏನಿದೆ, ಕೆಂಪು ಮತ್ತು ಹಳದಿ, ಜೊತೆಗೆ ಪುರುಷರಿಗೆ ಮತ್ತು ಬಾಲಕರಿಗೆ ವೈಟ್ ಆ್ಯಂಡ್ ವೈಟ್ ಏನಿದೆ, ಬಿಳಿ ಬಣ್ಣದ ಮತ್ತು ಕನ್ನಡದ ಶಲ್ಯದ ಒಂದು ಡ್ರೆಸ್ ಕೋಡ್ ಇದೆ. ಅದರಲ್ಲಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಯಾಕಂತಂದ್ರೆ ಏನು ಕನ್ಸು ಕಂಡಿದ್ದಾರೆ ವಿಶ್ವವಿದ್ಯಾನಿಲಯ ಕವಿಗೋಷ್ಠಿ 15,000ಕ್ಕಿಂತ ಹೆಚ್ಚು 20,000ದ ಹತ್ತತ್ರ ಮಾಡಬೇಕು ಅಂತೇಳಿ, ಅದಕ್ಕೆಲ್ಲರೂ ಕೂಡ ಕೈ ಜೋಡಿಸಿ ಒಂದು ದಾಖಲೆಯನ್ನು ನಿರ್ಮಾಣ ಮಾಡಬೇಕು. ಈ ಒಂದು ಅಭಿಯಾನ ನಾಡಗೀತೆಗೆ 100ರ ಶತಮಾನದ ಅಭಿಯಾನ ಮೈಸೂರಿನಿಂದ ಪ್ರಾರಂಭ ಆಗಬೇಕು. ಕೊನೆಗೆ ಅಂತ್ಯ ಕೂಡ ಇಲ್ಲೇ ಒಂದು ದೊಡ್ಡ ಮಟ್ಟದಲ್ಲಿ, ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗಬೇಕು ಅಂತ ನಮ್ಮೆಲ್ಲರ ಆಸೆ. ಇದಕ್ಕೆ ಆಸೆ ಪಟ್ಟಿರುವಂಥ ವಿಶ್ವವಿದ್ಯಾನಿಲಯಕ್ಕೆ, ಅದರ ರಿಜಿಸ್ಟ್ರಾರ್ ಅವ್ರಿಗೆ, ಮತ್ತು ಕುವೆಂಪು ಅಧ್ಯಯನ ಸಂಸ್ಥೆಯ ಲೋಲಾಕ್ಷಿ ಮೇಡಮ್ಗೆ ಮತ್ತು ಸೋಮಶೇಖರ್ ಅವರ ನೇತೃತ್ವದ ಎಲ್ಲ ಸಮಿತಿಯ ಎಲ್ಲ ಸದಸ್ಯರಿಗೂ ನಾನು ನಮಗೂ ಕೂಡ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳ್ತೀನಿ. ನಮಸ್ಕಾರ.